ಅಯ್ಯೋ ದೇವ್ರೇ, ಇದೇನಿದು? ಅಲ್ಲಿ ಅಂಗಡಿ ಬಾಗಲಾಗ ಅಂಟ್ಸ್ಯಾರ ಅಂದ್ರೆ ಇಲ್ಲಿನೂ ಅಂಟ್ಸ್ಯಾರಲ್ಲ. ಅಲ್ಲಿದೇನ ಕಿತ್ತೋಗುದೆ? ಇಲ್ಲ, ಇದನ್ನು ಕಿತ್ತೊಕ್ಕೊಂತ ಅಡ್ಡಾಡೋದು ಅಷ್ಟೊಂದು ಒಳ್ಳೇದಲ್ಲ. ತಡಿ, ಶಾಂತಕ್ಕನ ಕರ್ ತೋರ್ಸೇ ಬಿಡ್ತೇನೆ. shantakka, shantakka.
ಅಬಾಷಿ, ಇದೇನ ಇದು? ಬೆಳಗ್ಗೆ ಬೆಳಗ್ಗೆ ಬಂದ್ಬಿಟ್ಟಿಯಲ್ಲ? ಆ?
ಯೋ ಯಮ್ಮ, ಫೋಟೋ ನೋಡಿಲೆ.
ಪಟಾಕಿ? ಅಯ್ಯ ಅಯ್ಯ, ಅಲ್ಲಲ್ಲ, ಈಗ ಪಟಾಕಿ ಹೊಡಕ್ಕೆ ಏನು ದೀಪಾವಳಿ ಏನಿದು? ಏನು ಗಣಪನ ಹಬ್ಬನ ಮುಗೀತು, ಎಲ್ಲ ಮುಗೀತು, ಇನ್ನೇನು ನಿಂದು ಅಲ್ಲಿ ಕಟ್ಬೇಡಿ. ಏನಿಲ್ಲಪ್ಪ ಯಪ್ಪ, ಪಟಾಕಿ ಹೊಡಕ್ಕೆ ನಮ್ಮ ಮನೆಗೆ ಸಣ್ಣ ನೋಡ್ರಿಲ್ಲ, ನೀ ಅದೆಲ್ಲ ಏನು ವಿಚಾರ ಮಾಡಕ್ಕೆ ಹೋಗ್ಬೇಡ.
ಯೋ ಅದಲ್ಲ ಥೊ, shantakka.
ಏನಾತ್ಲ?
ಒಂದಿಟ್ಟು ಇಲ್ಲಿ ಮುಂದೆ ಬಂದು ಇಲ್ಲಿ ಗ್ವಾಡಿಗೆ ಕಂಬಕ್ಕೆ ನೇತ್ ಹಾಕಿರೋ ಫೋಟೋ ನೋಡ್ಬಾ, ಇಲ್ಲಿ ಅಂಟಿಸಿರೋದು. ಅಕ್ಕ, ಇದೇನಿದು? ಮುದುಕಿ ಸುಮ್ಮನೆ ನಿಂತತಲ್ಲ.
ಯಾ ನನ್ನ ಕುಡಕ್ ನನ್ನ ಹಾಟ್ಯ ಈ ಫೋಟೋ ಅಂಟಿಸಿದ್ದು. ಹಲಕಟ್ ಬಾಡ್ಯಾಗಳು, ದೇಶದ ಬಾಡ್ಯಾಗಳು, ನಾಡ್ ಬಾಡ್ಯಾಗಳು, ಸೀಮಿ ಬಾಡ್ಯಾಗಳು, ಆ ಕುಡಕ್ ನನ್ನ ಹಾಟ್ಯಾಗಳು ಬರ್ಲ್ಯಾಳ. ಯಾ ಬೆಂಡ್ಲಿಕ್ಕೆ ಹಡ್ಬಿಟ್ಟಿ ಊರ್ ಬೆಂಡ್ಲಿ ಯಾವ ಕೆಂಚಾಳೆ ಕೈ ಸೇದ್ಲಿ, ಕಾಲ್ ಸೇದ್ಲಿ, ಕೈ ಕರಿನಾಗ್ರವ್ ಕಡ್ಲಿ, ಚಾಪಿ ರಾವ್ ಬಂದ್ ರಪ್ ಅಂತ ಬಡ್ಕೊಂಡು ಹೋಗ್ಲಿ. ಆ ನಾ ಗಂಟಿಸ್ತೇರ್ ಸಿಗ್ಬೇಕು, ಪಿಲೆ ಗಂಟೆ ಹೇಳಿ ಅವ್ರ ಗಂಟೆ ಅದ್ ಗಟಾಸ್ಲಿ ಸಿಗ್ಬೇಕು ನನ್ನ ಕೈಗೆ. ಅವ್ರನ್ನ ಅವ್ರನ್ನ ಏನಿಲ್ಲ ಅವ್ರನ್ನ ಅವ್ರನ್ನ ಅವ್ರ ಪಿಡಗ್ ಹಾಯ್ಲಿ, ಅವ್ರ ಹೆಣ ಎತ್ಲಿ, ಆ ಸಿದಿ ಕಡೆ ಸಿಂಗಾರ ಮಾಡ್ಲಿ, ನನ್ನ ಕೈಗೆ ಸಿಗಲಿ ಅವ್ರು. ಬಿಡಾಡ್ಯಾರ ಊರ್ ಬೆಂಡ್ಲ್ಯಾರ, ಅವ್ರ ಗಂಟೆ ಹೇಳಿ ಕುಂದ್ರಿಸ್ಕೊಳ್ಬಾನ್ ಒಟ್ಲಿ ಸಿಗ್ಬೇಕು ಅವ್ರ ಬೆಂಡ್ಲ್ಯಾರ ಊರ್ ಬೆಂಡ್ಲ್ಯಾರ. ಯಾವೇಕೆ ನಮಗ ಆಗ್ಲಾರ್ದಕ್ಕೆ ಮಾಡ್ಯಾಳ ಇದನ್ನ. ಆ ಯಾವನ ಊರ್ ಹಲ್ಕಟ್ ಬಡೆ ನಮಗ ಆಗ್ಲಾರ್ದವನ ಮಾಡ್ಯಾನ. ನನ್ನ ಮೊಮ್ಮಗಳ ಮ್ಯಾಗ ನನಗೆ ನಂಬಿಕೆ ಐತಿ. ಈ ಬಡೆನೆಲ್ಲೇ ನೋಡ್ದಂಗ ಐತಿ ಫೋಟೋದಾಗಿರೋವನ್ನ ನನಗೆ ಲಕ್ಷ್ಯ ಆಗ್ವಲ್ತ. ಯಾರು ಇರ್ಬೇಕಂಗಾರ ಈ ನಮನಿ ಮಾಡಿ ನನ್ನ ಮಗಳ ನನ್ನ ಮೊಮ್ಮಗಳದ ಮರ್ಯಾದೆ ತೆಗಿಬೇಕಂತಾರಲ್ಲ, ಇವ್ರ ಹೆಣ ಎತ್ಲಿ, ಇವ್ರ ಹೆಣ ಚಂದ ಮಾಡ್ಲಿ, ಇವ್ರ ಹೆಣಕ್ಕೆ ಹೆಂಟಗಾಲ ಏರಿಸ್ಲಿ, ಇವ್ರ ಸುಡಗಾಡ್ದ ಸುಟ್ ಸುಣ್ಣ ಸುರಿ ಬರ್ಲಿ. ಅಲ್ಲ, ಯಾರು ಮಾಡಿರ್ಬೇಕು ಈ ಕೆಲ್ಸನ? ಅಮಾಸಿ, ಯಾರು ಮಾಡಿರ್ಬೇಕಲ್ಲ ಈ ಕೆಲ್ಸನ? ಅಲ್ಲ, ನನ್ನ ಮಗಳು ಇಂಥದೊಂದು ಮಾಡ್ಯಾಳ. ಲಕ್ಷ್ಮಿ, ಏ ಲಕ್ಷ್ಮಿ! ಏನವ, ಏನಿದೆ ಫೋಟೋ ಹಿಂಗ ಅಂಟ್ಸ್ಯಾರಲ್ಲ, ಏನಿದೆ? ಅವ ಅವ ನನಗ್ ಗೊತ್ತಿಲ್ಲವ. ನಿನಗ್ ಗೊತ್ತಿಲ್ಲಾರ್ದ ಇನ್ಯಾರು ಮಾಡ್ತಾರೆ? ನಿನಗ್ ಗೊತ್ತಿಲ್ಲಾರ್ದ ಇನ್ಯಾರು ಮಾಡ್ತಾರೆ ಈ ಕೆಲಸನ? ಆ ಕರೆ ಹೇಳ, ಇವನ್ ಕುಟ್ ನೀ ಮತ್ತೆ ಅಡ್ಡಾಡಕತ್ತಿದ್ಯಾ? ಈ ರೀತಿ ನೀವಿಬ್ರು ಯಾವಾಗ ಕುಡಿದ್ರಿ? ಅವ ಇಲ್ಲವ, ಹಿಂಗೆಲ್ಲ ನಾವಿಲ್ಲವ. ನೀವು ದೇವ್ರೆ, ಅವ ಅದು ಅದು ಯಾರು ಮಾಡ್ಯಾರ ನಂಗೆ ಗೊತ್ತಿಲ್ಲವ. ಆ ಹುಡುಗಿಗೇನ್ ಬೆದರಿಸ್ತೀಯ? ನಾ ಎಷ್ಟು ಕಾವಲ ಕಾಯ್ತಿದ್ದೆ, ಆ ನಾ ಎಷ್ಟೆಲ್ಲ ಮರ್ಯಾದೆಗೆ ಅನ್ಸ್ತಿದ್ದೆ, ನಾ ಎಷ್ಟೆಲ್ಲ ಈ ಮನೆ ಕಡೆ ಗಂಡ್ಮಕ್ಳು ತಿರುಗಿ ನೋಡ್ಬಾರ್ದು ನೋಡ್ಬಾರ್ದು ಅಂತಿದ್ದೆ. ಅದನ್ನೆಲ್ಲ ಮಾಡಿದ್ರು ಆ ನಮೂನಿ ಆಗ್ತಾ ಐತಲ್ಲ, ಏನ್ ಹೇಳ್ಬೇಕು ಇದಕ್ಕೆ? ನನ್ನ ಮೊಮ್ಮಗಳ ಮರ್ಯಾದೆ ತೆಗೆದು ಬಿಟ್ರಲ್ಲ ಯವ್ವ. ನನ್ನ ಮೊಮ್ಮಗಳು ಇನ್ಯಾರ ಮಗ್ನಕ್ಕಾರ? ಯಾವಿದ್ದ ನೀವ ಬಡೆ? ಏ ಲಕ್ಷ್ಮಿ, ಬಾಯ್ ಬಿಡ.
ಎಷ್ಟ್ ದಿನದಿಂದ ಕಾಯಕತ್ತಿದ್ದೆ ಹಿಂಗ್ ಮರ್ಯಾದೆ ತೆಗ್ಯಾಕ? ಅಯ್ಯೋ ಅಯ್ಯೋ shantakka, ಸರಿ ಇಲ್ಲ. ಅಲ್ಲ ನಿನಗೆ ಏನಾಗೈತಿ? ಏನ ಹುಡುಗಿನ ಕೊಂದ ಬಿಡ್ತೇನ ಹೆಂಗ? ಅಯ್ಯೋ ಅಯ್ಯೋ, ದನಕ್ ಬಡ್ದಂಗ್ ಬಡಿಯಾಕತ್ತಿ ಅಲ್ಲ ಯವ್ವ ತಾಯಿ. ಏನ್ ಏನ್ ಅನ್ಕೊಂಡ್ಬಿಟ್ಟಿ ನೀನ? ನನಗದ ಅರ್ಥ ಆಗವಲ್ತತ್ತಾಗ. ಸುಮ್ಮನೆ ಸಮಾಧಾನಾಗಿ ಮಾತಾಡೋಟ ಅಲ್ಲೋಡ, ಎಲ್ಲಾರು ನಮ್ಮನ್ನ ನೋಡಕತ್ತಾರ. ನಮ್ಮನ್ನ ನೋಡಕತ್ತಿಲ್ಲ ಗಿರ್ಜಿ, ಇಲ್ಲ ಅನ್ಸಾರಲ್ಲ ಯವ್ವ ಫೋಟೋ ಇದು ನೋಡಕತ್ತಾರ. ಅಯ್ಯೋ ದೇವ್ರೇ, ಇವ ಶಶಾಂಕ್, ಈ ಹುಡುಗನ್ ಫೋಟೋ ಈಕಿ ಜೊತೆಗೆ ಹಿಂಗ ಹೆಂಗದು ಬರಕ್ ಸಾಧ್ಯ? ಹೇಳ ಲಕ್ಷ್ಮಿ, ಹೇಳ, ಏನಿದೆ ಏನಿದೆ ನಿಮ್ದು? ಏನ್ ತಾನ? ಅಲ್ಲ ಇಲ್ಲಿ ಯಾರು ಅಂಟಿಸಿದ್ರು ಇದನ್ನ? ನನಗೇನು ಗೊತ್ತಿಲ್ಲ ಸಣವ, ನಂಗೇನು ಗೊತ್ತಿಲ್ಲ, ನಾ ಏನು ಮಾಡಿಲ್ಲ. ಇದನ್ನ ಯಾರು ಎಲ್ಲಿ ತಂದು ಅಂಟಿಸ್ಯಾರ ಅಂತ ನಂಗೆ ಗೊತ್ತಿಲ್ಲ. ಇನ್ಯಾರು ಅಂಟಿಸ್ತಾರ? ಆ ಹುಡುಗ ಅಂಟಿಸಿರ್ಬೇಕ ಇಲ್ಲ ಈಕಿಗೆ ಏನಾರು ಗೊತ್ತಿರ್ಬೇಕು? ಹೇಳ, ಇದನ್ನ ಯಾರು ಅಂಟಿಸ್ಯಾರ? ಯಾವಾಗಿಂದ ನಡ್ಸಿರಿ ಇದನ್ನೆಲ್ಲ ಕಳ್ಳಾಟನ? ಓದ್ತಾನಿ ಓದ್ತಾನಿ ನಾ ಓದ್ತಾನಿ ಓದ್ತಾನಿ ಅಂತಿದ್ದಲ್ಲ, ಇದ ನೀ ಓದುದು? ಆ ಓದುದು ಇದ ನೀನು? ಆ ಇದನ್ನ ಮಾಡಕ್ ಹೋಗಿದ್ದೆ ನಂಗಾರ ಕಾಲೇಜಿಗೆ. ನೀನು ಕಾಲೇಜಿಗೆ ಹೋಗ್ತಾನಂತೆ ಸುಳ್ಳು ಹೇಳಿ ಎಲ್ಲೆಲ್ಲಿ ಹೋಗಿರಿ ನೀವು ಇದನ್ನೆಲ್ಲ ಮಾಡಾಕ? ಅವ್ವ ಹಂಗೆಲ್ಲ ಮಾತಾಡ್ಬೇಡವ, ನಾನೇನ್ ತಪ್ಪು ಮಾಡಿಲ್ಲ. ಇದನ್ನ ಯಾರು ಅನ್ಸರ? ಅವ ನಾನು ಕಾಲೇಜಿಗೆ ಹೋಗೇನವ. ಅಲ್ಲ ಮತ್ ನೀ ಕಾಲೇಜಿಗೆ ಹೋದ್ರೆ ಇದು ಹೆಂಗ್ ಬರಾಕತ್ತೈತಿ? ಸುಳ್ ಸುಳ್ಳ ನೀನು ನಿನ್ನ ಚಿತ್ರ ಇಟ್ಟಂದ್ರು ಮಾಡಕ್ಕಾಗಲ್ಲ. ಸಣ್ಣವ, ನಾನು ಅವರು ಬೆಟ್ಟಾಗಿದ್ ನಿಜ. ನಾನು ಅವರು ಬಂದು ಮಾತಾಡಿಸ್ತಿದ್ರು, ಪ್ರೀತಿ ಮಾಡಿದ್ ನಿಜ. ಆ ಹೊಳಿ ದಂಡಿಯಲ್ಲೇ ಕೆರೆ ಕಡೆ ಮಾತಾಡ್ತಿದ್ದಿದ್ದು ನಿಜ. ದೇವ್ರೇ, ಅಲ್ಲ ಮತ್ತೆ ಇಷ್ಟೆಲ್ಲ ನಿಜ ಆಗಿಂದ ಇನ್ನು ಏನೇನು ಉಳಿಸಿಯ ನೋಡು. ಯವ್ವ, ಎಲ್ಲಾರು ನಮ್ಮನ್ನ ನೋಡಕತ್ತಾರ ಯವ್ವ. ಆಡ್ಕೊಂಡು ನಗ್ತಾರ ಯವ್ವ, ಎಲ್ಲಾರು ಆಡ್ಕೊಂಡು ನಗ್ತಾರ. ಈಗ ತಲೆ ಎತ್ಕೊಂಡು ಅಡ್ಡಾಡೋ ಮಾತೇ ಇಲ್ಲ. ಓದಾಕ್ ಹೊಕ್ಕಾಳ ನನ್ನ ಮಗಳಂತ ಎಷ್ಟು ಹೆಮ್ಮೆಲೆ ಹೇಳ್ಕೊಂತಿದ್ದೆ. ಈಗ ಅಂತಾರ ನಿನ್ ಮಗಳು ಓದಕ್ ಹೋಗಿಲ್ಲವ, ಯಾವಂದ ಜೊತೆ ಕೈ ಕೈ ಹಿಡ್ಕೊಂಡು ಸುತ್ತಾಡಕ್ ಹೋಗ್ಯಾಳ ನಿನ್ ಮಗಳು ಅಂತಾರ. ಏನ್ ಉತ್ತರ ಕೊಡ್ಲಿ ನಾನು ಅವರಿಗೆ? ಮೊದಲೇ ರಣ ಹದ್ದುಗತೆ ಕಾಯ್ತಿದ್ರ ಯಾರ ಬಗ್ಗೆ ಏನ್ ಆಡ್ಕೊಲಿ ಅಂತೇಳಿ. ಹಾ, ಈಗ ಇನ್ನೋಟ ಚಲೋ ಆತ್ ಬಿಡ, ನಿದ್ದೆ ಬಂದರಿಗೆ ಹಾಸಿ ಕೊಟ್ಟಂಗ ಆತ. ಈ ರೀತಿ ಕುತ್ತಿಗೆ ಕೊಯ್ಯ ಬದ್ಲಿ ಇಲ್ಲಡಲೆ ಒಂದ್ ತಟ್ ತಟ್ಟಿಗೆ ಇಸ ಹಾಕ್ಬಿಡು, ಸುಮ್ಮನೆ ಎಲ್ಲರೂ ಸತ್ ಹೋಕೇನ್ ನಾನೇ ಅತ್ತಾಗ. ತಟ್ ತಟ್ಟಿಗೆ ಇಸ ಹಾಕ್ಬಿಡು ಅಂತೇನೆ ನಾನು ಅತ್ತಾಗ. ಯಾಕೆ ಹಿಂಗಲ್ಮ ತಿಂತೀರ ನೀವು? ಆ ಹಡದ ತಂದೆ ತಾಯಿಗೆ ನೆಮ್ಮದಿ ಕೊಡ್ಲಿ ಕಟ್ಟೋತು, ಸ್ವಲ್ಪ ನಮಗ ನೆಮ್ಮದಿ ನಮಗ ಇರಾಕರ ಬಿಡ್ಬೇಕ. ಏನೋ ಓದಿ ದೊಡ್ಡ ಹೆಸರು ತಂದು ಕೊಡ್ತಿ ಅಂತ ಅನ್ಕೊಂಡಿದ್ದೆ ಬಿಡ ನಾನು. ಹಿಂಗ ನನಗ ನೀನು ಅನ್ಯಾಯ ಮಾಡ್ತಿ ಅಂತ ಅನ್ಕೊಂಡಿದ್ದಿಲ್ಲ ನಾನು. ಅನ್ಕೊಂಡಿದ್ದಿಲ್ಲವಾ ಅನ್ಕೊಂಡಿದ್ದಿಲ್ಲ. ಇಲ್ಲ, ಇನ್ನೆಲ್ಲ ಜೀವದರ್ಶಲ ಇರ್ಬೇಕು. shantakka, ಸ್ವಲ್ಪ ಸಮಾಧಾನ ಸಮಾಧಾನಲೆ ವಿಚಾರ ಮಾಡಿ. ಯಾಕಷ್ಟೊಂದು ದುಡುಕ್ತೀಯ ಮರೈತಿ ಸ್ವಲ್ಪ? ಅಯ್ಯೋ ದೇವ್ರೇ, ನೀನು ಹಿಂಗೆ ಮಾಡಕತ್ರ ಹೆಂಗೆ ಹೇಳಿ ನೀನ ನೋಡಿ ವಿಚಾರ ಮಾಡು ಒಂದಿಟ್ರ. ಅಯ್ಯೋ ಅಯ್ಯೋ ಅಯ್ಯೋ, ಏನು ಆಗ್ಬಾರ್ದಾಗೈತಿ ಈಗ? ಮಕ್ಕಳು ಓಡೋಗಿ ಮದ್ವೆ ಮಾಡ್ಕೊಂಡಾರ ತಂದೆ ತಾಯಿ ಆರಾಮಿರ್ತಾರ. ಇದು ಯಾರ ಏನ ಬೇಕಂತ ತಂದು ಅಂಟಿಸಿದ ಫೋಟೋಕ್ಕ ಈ ನಮನಿ ಮಾಡಾಕತ್ತೀಯವ ನೀನಾರ ಆತಾಗ. ಯಾರ ಬೇಕಂತ ಮರ್ಯಾದೆ ಕಳ್ಯಾಕ ಹಿಂಗೆ ಮಾಡ್ಯಾರ.
ಆ ಹುಡುಗನೇ ಮಾಡಿರ್ಬೇಕ. ಅವ ಯಾಕೆ ಮಾಡ್ತಾನ? ಅವ ಈಕಿನ ಪ್ರೀತಿ ಮಾಡ್ತಾನ, ಎಷ್ಟು ಈಕಿ ಮ್ಯಾಗ ಇದದಾನ ನಮಗ್ ಗೊತ್ತು. ಏನ ಅವ ಕಾದಾದ್ರೂ ಈಕಿ ಸಲ ಲಗ್ನಕ್ಕಿನಿ ಅಂತಿದ್ದ, ಅಂತವ ಇಂಥ ಕೆಲಸ ಮಾಡಿಸ್ತಾನ. ಸುಮ್ಮನಿರ್ನಿ. ಅದು ಅಲ್ಲದೆ ಅವಂಗ ಗೊತ್ತೈತಿ ಹಿಂಗೆ ಮಾಡಿದ್ರೆ ನನ್ನಿಂದ ನಾ ಪ್ರೀತಿ ಮಾಡು ಹುಡುಗಿನ ದೂರ ಅಂತ ಅವ್ನ್ ಗೊತ್ತಿಲ್ಲನ? ಅವ ಮಾಡಿರಕ್ ಸಾಧ್ಯ ಇಲ್ಲ ಇದನ್ನ. ಯಾರ ಇವರು ಇಲ್ಲೇ ಕೆರೆ ಕಡೆ ಅದು ಮಾತಾಡ್ಕೊಂಡು ನಿಂತಾಗ ನೋಡಿ ಫೋಟೋ ಹೊಡ್ಕೊಂಡಾರ. ಹೊಡ್ಕೊಂಡ ಈ ರೀತಿ ಒಂದು ನಾಟಕ ತಕೊಂಡು ನಿಂತಾರ ಅಷ್ಟೇ, ಮತ್ತೇನಿಲ್ಲ. ಏನ ಒಟ್ಟ ಒಟ್ಟು ನಿದ್ದೆ ಬಂದವ್ರಿಗೆ ಹಾಸ್ಕೊಟ್ಟಂಗ ಆಗೈತವ ಯವ್ವ, ನಿದ್ದೆ ಬಂದವ್ರಿಗೆ ಹಾಸ್ಕೊಟ್ಟಂಗ ಆಗೈತಿ. ಈಕಿ ಯಾಕೆ ಹಿಂಗ್ ಗುರಿತಾಳಿಕಿ? ಅಲ್ಲ ಗೆಜ್ಜಿ, ಈಗ ಏನ್ ಮಾಡ್ಲೆ ನಾನು? ಅಮಾಸಿ, ಇಂಥ ಫೋಟೋ ಎಲ್ಲಾರ ಮತ್ ನೋಡಿದೇನಪ್ಪ? ಮೊದಲು ತೆಗೆದು ಹೋಗದ್ ಬಿಡಿ ಇದನ್ನ.
ಅಕ್ಕ, ಅದು ರೇಷನ್ ಅಂಗಡಿ ಮುಂದೆ, ಪಂಚಾಯತಿ ಕಟ್ಟಿ ಕಡೆ, ಆಮೇಲೆ ಮ್, ಆ, ಇದು ಇನ್ನೂ ಭಾಳ ಕಡೆ ಅಂಟ್ಸ್ಯಾರಕ್ಕ.
ಆತು, ಮುಗೀತು. ಅಯ್ಯೋ ದೇವ್ರೇ, ಆತ್ ಮುಗ್ದೇ ಹೋತು, ಇನ್ನೇನು ಉಳಿತು ಹೇಳು, ಮುಗೀತು. ಆಯ್ತು ತೋರವ, ಏನ್ ನಿಂಗೆ ತಿಳ್ದಂಗೆ ಮಾಡ್ಕೊ. ನಿಮ್ಮಪ್ಪನು ಎಲ್ಲದನ್ನ ನೋಡಿ ಎಲ್ಲಾರ ತಲೆ ತಗ್ಸ್ಕೊಂಡ್ ಕುಂತಿಗಿಂತಾನೆ ಏನಪ್ಪ ಪಾಪ ನಿಮ್ಮಪ್ಪ ಮರ್ಯಾದೆಗೆ ಅಂಜವ ಅಂತ ಅವನ ಹೊಟ್ಟೆಗಿಂತ ಮಕ್ಕಳು ಯಾಕೆ ಹುಟ್ಟಿದ್ರೆ ನೀವು? ಯಾಕೆ ಹುಟ್ಟಿದ್ರಿ? ಮಕ್ಕಳೇ ಇಲ್ದಂಗೆ ಇರ್ತಿದ್ನಲ್ಲ ನಾನು. ನಿಮ್ಮಂಥ ಮಕ್ಕಳು ಬೇಕಾಗಿತ್ತ ನನಗೆ? ಬೇಕಾಗಿತ್ತನ?
ಅವ ನಾನೇನು ತಪ್ಪು ಮಾಡಿಲ್ಲವ. ಅವ ನಾನು ಇದನ್ನೆಲ್ಲ ವಿಚಾರ ವಿಚಾರಿಸ್ತೀನವ, ನೀ ಸಮಾಧಾನ ಮಾಡ್ಕೊ. ನೀ ಹಿಂಗೆ ಮಾಡಕತ್ರ ನನ್ನ ಕೈ ಕಾಲು ಆಡಲ್ಲವ.
ನನ್ನ ಜೊತೆ ಮಾತಾಡಕ್ ಹೋಗ್ಬೇಡ ನೀನು, ನನ್ನ ಜೊತೆ ಮಾತಾಡಬೇಡ ನೀನು. ಏನ ನನ್ನ ಮಗಳು ಹಿಂಗೆ ಮಾಡ್ತಾಳಂತ ನಾ ಅನ್ಕೊಂಡಿದ್ದಿಲ್ಲ ಬಿಡು. ಏ shantakka, ಸ್ವಲ್ಪ ಸುಮ್ಮನೀರೇ. ಲಕ್ಷ್ಮಿ, ನೀನು ಒಳಗೋಗು, ಒಂದೀಟ್ ಒಳಗೋಗು. ಏನ shantakka, ನೀ ಮಾಡ್ತಿರೋದು ನಿಂಗಾರ ಸರಿ ಅನ್ಸಕತ್ತತನ? ಏ ಮಾತಾಡ್ಸಕ್ಕೋಬೇಡ, ನನ್ನ ಜೊತೆ ಮಾತಾಡಬೇಡ ನೀನು ಅಂತೇಳಿ ಅಂತೀಯಲ್ಲ. ಹಾಂ ತಡಿ, ಈಗ ನಾನು ಕೇಳ್ತೀನಿ, ಈಗ ಮಾತಾಡಕ್ಕೆ ಹೋಗ್ಬೇಡ ಹಂಗೆ ಹಿಂಗೆ ಅಂತೆಲ್ಲ ಬಾಯಿಗೆ ಬಂದಂಗೆ ಮಾತಾಡತ್ತಿ. ಸರಿ, ಅದೇನೋ ಓಕೆ ಒಪ್ಕೊಂತೀನಿ. ಆದರೆ ನೀ ಹಂಗಂದೆ ಅಂದ್ರೆ ಆಕೆ ಏನಾರ ಜೀವಕ್ಕೆ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಏನು ಮಾಡ್ತಿ? ಏನು ಮಾಡ್ತಿ ಹೇಳು? ಹಾಂ ಏ ಏ ದೇವ್ರೇ, ನೀನು ಇಲ್ಲೋಡಿಲೆ, ನಾ ಹೇಳೋದಾದರೆ ಆದಷ್ಟು ನೀನು ಸಮಾಧಾನಾಗಿ ಇದನ್ನಿದ್ದು ಬಗೆಹರಿಸೋದು ಒಳ್ಳೇದು. ನೀನು ಆಕಿಗೆ ಧೈರ್ಯ ತುಂಬಬೇಕು, ನಾನು ನಿನ್ನ ನಂಬ್ತೇನೆ ಅಂತ ನೀ ಹೇಳ್ಬೇಕು. ಇಂಥ ಟೈಮ್ನಾಗ ನೀನು ನಮ್ಮವ್ವರ ನನ್ನ ಜೊತೆಗದಾಳ, ನಮ್ಮಪ್ಪ ನನ್ನ ಜೊತೆಗದಾನ ಅಂತ ಆಕಿಗೆ ಧೈರ್ಯ ಬರ್ತೈತಿ. ಮನೆಯನ್ನಾರ ನೀನೇ ಹಿಂಗೆ ಮಾತಾಡಿದ್ರೆ ಏನಕ್ಕೇನಾರು ಜೀವಕ್ಕೆ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಆಮೇಲೆ ನೋಡು, ಅಯ್ಯ ಅಂದ್ರು ಇಲ್ಲ ಅಪ್ಪ ಅಂದ್ರು ಇಲ್ಲ. ಮೊದಲು ನಮ್ಮ ಮಕ್ಕಳನ್ನ ನಾವು ನಂಬಕ್ಕೆ, ಆಮ್ಯಾಗ ಹೊರಗೆ ನೆರಕಿಟ್ಟ ನಾವು ವಾದ ಸಮ ವಾದ ಮಾಡ್ಬೋದು. ನಾವ ತಲೆ ತಗ್ಸಿದ್ರೆ ಆ ಮಕ್ಕಳು ಎಲ್ಲಿ ಹೋಗ್ಬೇಕು? ಆಕೆ ಎಂಥ ಹುಡುಗಿ ಅಂತ ನಿಂಗೆ ಗೊತ್ತಿಲ್ಲ? ಹಾಂ ಅಯ್ಯೋ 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 ಅಯ್ಯೋ, ನಾನು ಆ ಹುಡುಗಿ ಬಗ್ಗೆ ಅಷ್ಟು ತಿಳ್ಕೊಂಡೇನಿ, ನೀನು ಹಿಂಗೆ ಮಾತಾಡ್ತೀಯಲ್ಲ shantakka.
ಆ ಹುಡುಗಿ ಅಂತ ಕೆಲ್ಲಕ್ಕಿ ಎಲ್ಲೋ ಏನೇ ಮಿಸ್ ಆಗೈತಿ. ನಾ ಇದ್ರ ಬಗ್ಗೆ ವಿಚಾರಿಸ್ತೀನಿ, ಆ ಹುಡುಗ ಫೋನ್ ಹಚ್ಚಿ ವಿಚಾರಿಸ್ತೀನಿ. ನೀ ಸಮಾಧಾನಾಗಿರು, ಹೋಗಿ ಮಾತಾಡು ಹುಡುಗಿ ಕೊಟ್ಟು.
ಹೌದೇಕ್ಕ, ಗಿರ್ಜಕ್ಕಾರ ಹೇಳೋದು ಬರೋಬ್ಬರಿ ಐತಿ.
ಅಲ್ಲ, ಇಲ್ಲಿ ಏನಾಗಕತ್ತೈತಿ? ನನಗೇನು ತಿಳಿವಲ್ತಲ್ಲ. ಹಾ, ತಿಳ್ಸನಂತ ಮೈಕ್ ತೊಗೊಂಬರ್ತೇನೊಂದು.